Hello friends, welcome back to my channel. ಇದು ಮಂಡೇ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಅಕ್ಕಿ ರೊಟ್ಟಿ ಹಾಗೆ ಇದರ ಜೊತೆಗೇನೆ ಹೆಸರುಕಾಳು ಸಾರು ಸಹ ಮಧ್ಯಾಹ್ನಕ್ಕೆ ಮಾಡಿಕ್ಬಿಡ್ತಿದ್ದೀನಿ. ಈ ವಿಡಿಯೋ ನೋಡೋಕ್ಕೂ ಮೊದಲು ನನ್ನ ಚಾನಲ್ ಆದರೂ ಫಸ್ಟ್ ಟೈಮ್ ಮಾಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನಿಗೆ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದು ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ನೀವು ಮೊದಲೇ ನೋಡ್ಬೋದು. ಇವತ್ತು ಅಕ್ಕಿ ರೊಟ್ಟಿನ ಸ್ವಲ್ಪ ತರಕಾರಿ ಹಾಕ್ಕೊಂಡು ಮಾಡ್ತಿದ್ದೀನಿ. ಯಾಕಂದರೆ ಈ ಥರ ಮಸಾಲೆ ಅಕ್ಕಿ ರೊಟ್ಟಿ ಆದರೆ ನಾವು ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಪ್ಲೈನ್ ರೊಟ್ಟಿನಾದ್ರು ಮಾಡಿದ್ರೆ ಅದಕ್ಕೆ ಸೈಡ್ ಡಿಶ್ ಬೇರೆ ಇನ್ನೊಂದು ಮಾಡ್ಕೋಬೇಕಾಗುತ್ತೆ. ಬಟ್ ಈ ಥರ ಮಾಡ್ಕೊಂಡಾಗ ಇದಕ್ಕೇನು ಬೇರೆ ಕಾಂಬಿನೇಷನ್ ಅವಶ್ಯಕತೆ ಇಲ್ಲ. ಚಟ್ನಿ ಪುಡಿನೋ ಅಥವಾ ಉಪ್ಪಿನಕಾಯಿ ಇದ್ದರೆ ಅದ್ರ ಜೊತೆಗೇ ತಿನ್ಕೋಬೋದು, ಇಲ್ಲ ಹಾಗೇ ಬಿಸಿ ಬಿಸಿ ತಿಂದರೆ ಸೂಪರಾಗಿರುತ್ತೆ. ಅಕ್ಕಿ ರೊಟ್ಟಿ ಅಂತೂ ಬಿಸಿ ಬಿಸಿ ತಿಂದಿದ್ರೆ ಸಖತ್ತಾಗಿರುತ್ತೆ. ಹಾಗೆ ಈಗ ಇದಕ್ಕೆ ಹಣ್ಣಾಗಿರುವಂಥ ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕೊತ್ತಂಬರಿ, ಇದರ ಜೊತೆಗೇ ಒಂದು ಕ್ಯಾರೆಟು, ಒಂದು ದೊಡ್ಡ ಸೈಜ್ ಈರುಳ್ಳಿನ ತಗೊಂಡಿದ್ದೀನಿ. ನಿಮ್ಮ ಮನೆಗೆ ಏನಾದ್ರು ಸಬ್ಬಕ್ಕಿ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಇದ್ದಿದ್ರೆ ಅದನ್ನು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಏನಾದ್ರು ನೀವು ಬಳಸಂಗಿದ್ರೆ ಅದನ್ನು ಸ್ವಲ್ಪ ಲೈಟಾಗಿ ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು ಆಮೇಲೆ ಹಾಕ್ಕೋಬೇಕು. ಯಾಕಂದರೆ ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಇರೋದ್ರಿಂದ ಆ ಥರ ಆಯಿಲಲ್ಲಿ ಫ್ರೈ ಮಾಡಿದ್ರೆ ಕಹಿ ಇರಲ್ಲ, ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಸಣ್ಣಕ್ಕೆ ಒಂದು ಸಲ ವಾಶ್ ಮಾಡಿಬಿಟ್ಟು ಆಮೇಲೆ ಸಣ್ಣಕ್ಕೆ ಕಟ್ ಮಾಡ್ಕೊಬಿಡೋಣ. ಹಾಗೆ ಕ್ಯಾರೆಟ್ನ ತುರಿದಿಟ್ಕೋಬೇಕು. ನಾನು ಇವತ್ತು ಇಲ್ಲಿ ಹಣ್ಣಾಗಿರುವಂಥ ಹಸಿಮೆಣಸಿನ್ಕಾಯಿನ ಬಳಸ್ತಿದ್ದೀನಿ. ಯಾಕಂತಂದರೆ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ನಮ್ಗೆ ತಿನ್ಬೇಕಾದ್ರೆ ಗೊತ್ತಾಗಲ್ಲ. ಯಾಕಂದರೆ ಕೊತ್ತಂಬರಿ ಗ್ರೀನಾಗಿರುತ್ತೆ, ಅದೂ ಗ್ರೀನಾಗಿರುತ್ತೆ. ಸೊ ಬೈ ಮಿಸ್ ಆಗುತ್ತೆ ಅಂದರೂ ಅದು ನಮಗೆ ಖಾರ ಹೊಡೆಯುತ್ತೆ. ಅದೇ ಥರ ಹಣ್ಣಾಗಿರೋ ಮೆಣಸಿನ್ಕಾಯಿ ಹಾಕಿದರೆ ಇದು ನಮಗೆ ಈಸಿಯಾಗಿ ಫೈಂಡ್ ಮಾಡ್ಬೋದು. ರೆಡ್ ಕಲರ್ ಇರುತ್ತಲ್ಲ, ನಮ್ಗೆ ಗೊತ್ತಾಗ್ಬಿಡೋದು, ಸೈಡ್ಗೆ ತೆಗೆದುಬಿಟ್ಟು ಆಮೇಲೆ ತಿನ್ಬೋದು. ಯಾಕಂದರೆ ಮಕ್ಕಳು ತಿಂತಾರೆ ಅಂದ್ಬೇಕು ಈ ಥರ ಕೇರ್ಫುಲ್ಲಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಈರುಳ್ಳಿನ ಆದಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಎಷ್ಟು ಸಣ್ಣ ಆಗುತ್ತೆ ಅಂದರೆ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಹಾಗೆ ಕೊತ್ತಂಬರಿನೂ ಅಷ್ಟು ತುಂಬ ಸಣ್ಣಕ್ಕೆ ಫೈನಾಗಿ ಅದನ್ನು ಚಾಪಿಂಗ್ ಮಾಡಿಕೊಂಡು ಹಾಗೆ ಇದರ ಜೊತೆಗೆ ಅಕ್ಕಿ ಹಿಟ್ಟು ಸ್ವಲ್ಪ ಜಲ್ದಿ ಇಟ್ಕೊಂಡು ಒಂದು ಬೌಲ್ಗೆ ನಾವು ಕಟ್ ಮಾಡಿದಂಥ ಈರುಳ್ಳಿ, ಕ್ಯಾರೆಟ್ ತುರಿ, ಹಾಗೆ ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಬಿಟ್ಟು ಒಂದು ಬೌಲ್ಗೆ ಅಕ್ಕಿ ಹಿಟ್ಟು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಯಾವ ಥರ ಇರಬೇಕು ಅಂತಂದ್ರೆ ನಾವು ಚಪಾತಿಗಿಂತ ಇನ್ನೂ ಸ್ವಲ್ಪ ಸಾಫ್ಟಾಗಿ ನಮ್ಗೆ ಈ ಥರ ಉಂಡೆ ಮಾಡೋಕ್ಕೆ ಈಸಿಯಾಗಿ ಬರಬೇಕು. ಅಕ್ಕಿ ರೊಟ್ಟಿ ಆಗಿರೋದು ನಾವು ತಡ್ತೀವಿ, ಒಸೆಯಲ್ಲ ಇದನ್ನು. ಆದ್ದರಿಂದ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ನಿಮಗೇನಾದ್ರು ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾರ ಕಮ್ಮಿ ಅಂತ ಅನಿಸಿದ್ರೆ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೋಬೋದು. ಹಾಗೆ ಉಪ್ಪೆಲ್ಲ ಒಂದು ಸಲ ಟೇಸ್ಟ್ ಮಾಡಿ ಕರೆಕ್ಟಾಗಿ ಇದೆಯಾ ಅಂತ. ಈಗ ಇದನ್ನು ಒಂದು 10 ನಿಮಿಷ ಸೈಡ್ ಇಟ್ಕೊಬಿಡೋಣ. ಹಾಗೆ ಈ ಒಂದು 10 ನಿಮಿಷನೂ ಅದು ಒಂದು ಕಡೆ ನೆನೀತಾ ಇರುತ್ತೆ. ಹಾಗೆ ಅಷ್ಟೊತ್ತಿಗೆ ನಾನು ಸ್ವಲ್ಪ ಜೀರಾ ವಾಟರ್ನ ರೆಡಿ ಮಾಡ್ಕೊಂಬಿಡ್ತೀನಿ. ಹಾಗೆ ಇನ್ನೊಂದು ಕಡೆ ಕೆಟಲಲ್ಲಿ ಬಿಸಿನೀರು ಹಾಕಿಟ್ಟಿದ್ದೆ, ಅದು ಸಹ ಬಿಸಿ ಆಗಿತ್ತು. ಈಗ ಒಂದು ಲೋಟಗೆ ಸ್ವಲ್ಪ ಜೀರಿಗೆ ಪೌಡರ್ ಹಾಗೆ ಇದರ ಜೊತೆಗೇ ನೀರನ್ನ ಸೇರಿಸ್ಕೊಂಡು ಹಾಗೆ ಇದರ ಜೊತೆಗೆ ಒಂದು ಸ್ಪೂನಷ್ಟು ಜೇನುತುಪ್ಪನ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಈ ಥರ ರೆಗ್ಯುಲರಾಗಿ ಕುಡಿಯೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಕ್ಲಿಯರ್ ಆಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಹೊಟ್ಟೆ ಸಹ ಕಮ್ಮಿ ಆಗುತ್ತೆ. ಸೊ ಡೆಲಿವರಿ ಆಫ್ಟರ್ ನಾನಂತೂ ರೆಗ್ಯುಲರಾಗಿ ಈ ಥರ ಕುಡಿದು ನಾನು ವೆಯ್ಟ್ ಲಾಸ್ನ ಮಾಡ್ಕೊಂಡಿರೋದು. ಈ ಜೀರಾ ವಾಟರ್ ಕುಡಿಯೋದ್ರಿಂದ ಅರ್ಲಿ ಮಾರ್ನಿಂಗು ನಿಜ ಅದೇ ತುಂಬಾ ಬೆನಿಫಿಟ್ಸ್ ಇದೆ. ನಮಗೆ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ, ನಮ್ಮ ಹೊಟ್ಟೆ ಕರಗಲಿಕ್ಕೂ ಹೆಲ್ಪ್ ಆಗುತ್ತೆ.
ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಕ್ಲಿಯರ್ ಆಗ್ತಾ ಬರುತ್ತೆ. ಹಾಗೆ ಇದು ಅದನ್ನ 10 ನಿಮಿಷ ಆಗಿತ್ತು. ಈಗ ಸಹ ಅದನ್ನು ರೊಟ್ಟಿ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಈಗ ನೀವು ನೋಡ್ತಿರ್ಬೋದು ಹಿಟ್ಟು ಎಷ್ಟು ಸಾಫ್ಟಾಗಿ ಆಗಿದೆ. ಉಂಡೆ ಮಾಡೋಕ್ಕೆ ನಮಗೆ ಕಂಫರ್ಟ್ ಅನಿಸ್ಬೇಕು, ಆ ಥರ ಸಾಫ್ಟಾಗಿರಬೇಕು. ನಿಮ್ಗೇನಾದ್ರು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಇನ್ನೂ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ಇಸಿಕೊಂಡು ಇಟ್ಕೊಂಬಿಡಿ, ಅದು ಸಾಫ್ಟಾಗಿ ಆಗುತ್ತೆ. ನೀವು ನೋಡ್ತಿರ್ಬೋದು ಕಂಟೆಸ್ಟೆನ್ಸಿ ಯಾವ ಥರ ಇದೆ ಅಂತ. ಈಗ ಒಂದು ಕರ್ಚೀಪ್ ಅಥವಾ ಏನಾದ್ರು ಒಂದು ಬಟ್ಟೆ ತಗೊಂಡು ಅದನ್ನು ನೀರಲ್ಲಿ ಒದ್ದೆ ಮಾಡಿಬಿಟ್ಟು ಅದ್ರ ಮೇಲೆ ಈ ಥರ ನೀಟಾಗಿ ನಾವು ಕೈಯಿಂದನೇ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಕೈಯಿಂದ ಸ್ವಲ್ಪ ತಟ್ಟಿಸ್ಕೋಬೇಕು. ನಿಮಗೇನಾದ್ರು ಕೈಯಿಂದ ಸ್ವಲ್ಪ ಕಂಫರ್ಟ್ ಆಗಿಲ್ಲ ಅಂತಂದರೆ ಆ ಥರ ಹಿಟ್ಟಿಕ್ಬಿಟ್ಟು ಒಂದು ಕವರ್ ಇಕ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಪ್ರೆಸ್ ಮಾಡ್ಕೊಬಂದರೆ ಆ ಥರ ಕರೆಕ್ಟಾಗಿ ಬರುತ್ತೆ. ನಮಗೆ ಯಾವ ಸೈಜಲ್ಲಿ ರೊಟ್ಟಿ ಬೇಕೋ ಆ ಸೈಜ್ಗೆ ರೊಟ್ಟಿನ ಮಾಡಿಕೊಂಡು ಇನ್ನೊಂದು ಕಡೆಯೂ ಸಹ ನಾನು ಹೆಂಚು ಇಟ್ಟಿದ್ದೀನಿ. ಈ ಥರ ತಟ್ಟಬೇಕಾದ್ರೆ ನೀರ ಸ್ವಲ್ಪ ತ್ಯಾವ ಮಾಡಿಕೊಂಡು ತಟ್ಟಬೇಕು, ಇಲ್ಲ ಅಂದರೆ ನಮಗೆ ಕೈಗೆ ಅಂಟ್ಕೊತಿರುತ್ತೆ. ಈ ಕಡೆ ಇನ್ನೊಂದು ಹೆಂಚುನೂ ಬಿಸಿಯಾಗಿದೆ. ಈಗ ಕರ್ಚೀಫ್ನ ಫುಲ್ ಕರ್ಚೀಫ್ ಅದ್ರ ಮೇಲೆ ಹಾಕಿಬಿಟ್ಟು ನೀಟಾಗಿ ಕರ್ಚೀಫ್ ತೆಗೆದುಬಿಟ್ಟು ರೊಟ್ಟಿ ಎಲ್ಲ ಕೆಳಗಡೆ ಹೆಂಚಿಗೆ ಅಂಟ್ಕೊಬಿಡುತ್ತೆ, ಕರ್ಚೀಫ್ ಮೇಲ್ಗಡೆ ಬಂದುಬಿಡುತ್ತೆ, ಈಸಿ ಆಗುತ್ತೆ. ಈ ಪ್ರೋಸೆಸ್ಸಲ್ಲಿ ಮಾಡಿ ನಿಜ ಯಾರು ಬೇಕಾದ್ರೂ ರೊಟ್ಟಿಗೆ ಎಷ್ಟು ಬೇಕಾದ್ರೂ ಮಾಡ್ಬೋದು, ಅಷ್ಟು ಈಸಿಯಾಗಿ ಮಾಡ್ಬೋದು ಈ ಥರ ಪ್ರೋಸೆಸ್ಸಲ್ಲಿ ಮಾಡಿದರೆ. ನನಗೆ ಈ ಥರ ಕೆಲವರು ಡೈರೆಕ್ಟ್ ಹೆಂಚು ಮೇಲೇ ಹಾಕ್ಬಿಟ್ಟು ತಟ್ತಾರೆ, ನನಗೆ ಆ ಥರ ಬರಲ್ಲ. ಈ ಥರ ಒಂದು ಕ್ಲಾತೋ ಇಲ್ಲ ಒಂದು ಕವರ್ ಮೇಲೆ ತಟ್ಬಿಟ್ಟು ಹಾಕ್ಕೊಂಡ್ರೆ ಕಂಫರ್ಟ್ ಅನಿಸುತ್ತೆ, ಮಾಡೋಕ್ಕೂ ಈಸಿಯಾಗೂ ಇರುತ್ತೆ. ಈಗ ಎರಡೂ ಕಡೆಯೂ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಕೆಂಪಗೆ ಸುಟ್ಕೊಂಡ್ಬಿಟ್ರೆ ಅಕ್ಕಿ ರೊಟ್ಟಿ ಸಹ ರೆಡಿಯಾಗುತ್ತೆ. ಇವಾಗ ಎಲ್ಲ ಹಿಟ್ಟನ್ನ ಇದೇ ಥರನೇ ಮಾಡ್ಕೊತೀನಿ. ಇದಕ್ಕೆ ಕಾಂಬಿನೇಷನಾಗಿ ಏನೂ ಮಾಡ್ತಿಲ್ಲ ನಾನಿವತ್ತು. ಚಟ್ನಿ ಪುಡಿ ಮತ್ತು ಪಿಕ್ಕಲ್ ಜೊತೆಗೆ ತಿನ್ನೋಣ, ಯಾಕಂದರೆ ಈರುಳ್ಳಿ ಎಲ್ಲ ಇರುತ್ತಲ್ಲ, ತಿನ್ನೋಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ. ಅದಕ್ಕೆ ಸೈಡ್ ಡಿಶ್ ಆಗಿ ಚಟ್ನಿ ಪುಡಿ ಇದ್ದರೆ ಸಖತ್ತಾಗಿರುತ್ತೆ. ಆದರೆ ತಿನ್ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಕೊತೀನಿ, ಸೂಪರಾಗಿರುತ್ತೆ. ರೊಟ್ಟಿ ಮಾಡ್ಬೇಕಾದ್ರೆ ಅದನ್ನು ಒಂದು ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ಳಿ, ಯಾಕಂದರೆ ಬಿಸಿ ಬಿಸಿ ಇರುತ್ತೆ. ನಾವೇನಾದ್ರು ಬೇರೆ ಪ್ಲೇಟಿಗೋ ಏನಾದ್ರು ಒಂದು ಬೌಲ್ಗೆ ಹಾಕ್ಬಿಟ್ರೆ ಅಂತೂ ಅದು ಡ್ರೈ ಆಗಿಬಿಡುತ್ತೆ, ಸ್ವಲ್ಪ ಗಟ್ಟಿನೂ ಅನಿಸ್ಬಿಡುತ್ತೆ. ಒಂದು ಹಾಟ್ ಬಾಕ್ಸ್ಗೆ ನಾವು ಯಾವಾಗ ಬೇಕಾದ್ರೂ ತಿಂದರೂ ಅದು ಬಿಸಿಯಾಗಿರುತ್ತೆ, ಬಿಸಿ ಬಿಸಿ ಚೆನ್ನಾಗಿ ತಿನ್ಕೋಬೋದು. ಹಾಗೆ ಪಾಪುಗೆ ಇನ್ನು ನಾವು ಅಕ್ಕಿ ರೊಟ್ಟಿ ಅವಳಿಗೆ ತಿನ್ನೋಕ್ಕಾಗಲ್ಲ, ಯಾಕಂದರೆ ಚಿಕ್ಕ ಮಗು ಆಗಿರೋದ್ರಿಂದ ಅವಳಿಗೆ ಸ್ವಲ್ಪ ಅಗಿಯೋಕ್ಕೆಲ್ಲ ಕಷ್ಟ ಆಗುತ್ತಲ್ಲ, ಅವಳಿಗೆ ಅದಕ್ಕೆ ಅಂತ ಹೇಳ್ಬಿಟ್ಟು ಅವಳಿಗೆ ಸ್ವಲ್ಪ ಶಾವಿಗೆನ ಮಾಡ್ಕೊಡ್ತಿದ್ದೀನಿ. ಅದಕ್ಕೆ ಹಾಲು ಮತ್ತು ಸ್ವಲ್ಪ ರೋಸ್ಟೆಡ್ ಶಾವಿಗೆ ಹಾಕಿಬಿಟ್ಟು ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕಿಬಿಟ್ಟು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಶಾವಿಗೆನೇ ಇಷ್ಟ ಆಗುತ್ತೆ. ಮನಸ್ವಿಗಂತೂ ಶಾವಿಗೆ ಅಂದರೆ ತುಂಬಾ ಇಷ್ಟ, ಅದು one of the favourite food ಆಗಿಬಿಟ್ಟಿದೆ ಅವಳಿಗೆ. ಹಾಗೆ ಈಗ ಮನಸ್ವಿಗೂ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಹಾಗೆ ನಮಗೂ ಸಹ ರೊಟ್ಟಿನ ಇಟ್ಕೊಂಡಿದ್ದೆ. ರೊಟ್ಟಿ ಅಂತೂ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಈ ರೊಟ್ಟಿಗೆ ತುಪ್ಪ ಮತ್ತು ಚಟ್ನಿ ಪುಡಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಹಾಗೆ ಪಿಕ್ಕಲ್ ಜೊತೆಗೆ ಸಖತ್ತಾಗಿರುತ್ತೆ. ಅದು ಬಿಸಿ ಬಿಸಿ ತಿಂತಿದ್ರೆ ನಿಜ ಸೂಪರಾಗಿ, ಆ ಈರುಳ್ಳಿ ಅಲ್ಲಲ್ಲಿ ಸಿಕ್ಕಿದ್ರೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದೇ ಪ್ರೋಸೆಸ್ಸಲ್ಲೇ ನೀವು ಒಂದ್ಸಲ ಟ್ರೈ ಮಾಡಿ ರೊಟ್ಟಿನ, ಸಖತ್ತಾಗಿರುತ್ತೆ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಹೆಸರುಕಾಳು ಸಾರು ಮಾಡ್ತಿದ್ದೀನಿ. ನಾನಿವತ್ತು ಹೆಸರು ಕಾಳನ್ನ ನೆನೆಸಿಕ್ಕಿಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ತೀನಿ. ನಾನೇನಾದ್ರು ಹೆಸರುಕಾಳು ಸಾರು ಮಾಡಬೇಕು ಅಂದ್ರೆ ನೆನೆಸೋಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಹಾಗೆ ಮಾಡ್ಕೊತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕೊಬ್ಬರಿ, ಹಾಗೆ ಒಂದು ಟೊಮೊಟೊ, ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಕ್ಕೋಬೇಕು. ಇದರ ಜೊತೆಗೇ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಕೊತ್ತಂಬರಿನ ವಾಶ್ ಮಾಡಿ ಇಟ್ಕೊಳ್ಳೋಣ. ನಾನು ಒನ್ ಟೈಮ್ಗೆ ಆಗುವಷ್ಟು ಕ್ವಾಂಟಿಟಿ ಮಾಡ್ತೀನಿ, ಅದಕ್ಕೆಲ್ಲ ಒಂದೊಂದೇ ತೊಗೊಂಡಿದ್ದೀನಿ. ನೀವೇನಾದ್ರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಎಲ್ಲ ಐಟಮ್ಸ್ನ ಜಾಸ್ತಿ ತಗೊಳ್ಳಿ. ಈ ಕಟ್ ಮಾಡಿದಂಥ ಈರುಳ್ಳಿ, ಟೊಮೊಟೊ ಹಾಗೆ ಕೊಬ್ಬರಿ ಕೊತ್ತಂಬರಿ ಮತ್ತು ಹುಣಸೆ ಹಣ್ಣನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದೆಲ್ಲ ಮೊದಲಿಗೆ ಸ್ವಲ್ಪ ತರಿ ತರಿ ರುಬ್ಕೋಬೇಕು. ತರಿ ತರಿ ರುಬ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ಪೈಸಸ್ನ ಆ್ಯಡ್ ಮಾಡ್ಕೋಬೇಕು. ಈಗ ಇದಕ್ಕೆ ಸಾಂಬಾರು ಪೌಡರ್ ಒಂದು 2 ಸ್ಪೂನಷ್ಟು, ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಹಾಗೆ ಇದರ ಜೊತೆಗೇ ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇನ್ನು ಫೈನ್ ಪೇಸ್ಟಾಗಿ ರೆಡಿ ಮಾಡಿರೋ ಮಸಾಲೆ ರುಬ್ಕೊಬಿಡೋಣ. ಈಗ ಮಸಾಲೆ ಸಹ ರುಬ್ಬಿ ಸೈಡ್ ಇಟ್ಕೊಂಡಿದ್ದೀವಿ. ಈಗ ಸಾರಿಗೆ ಮಾಡ್ಕೊಳ್ಳಿಕ್ಕೆ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ 4ರಿಂದ 5 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋಬೇಕು. ಈರುಳ್ಳಿನ ಫ್ರೈ ಮಾಡ್ಕೊಂಡು ಇದರ ಜೊತೆಗೇ ಸ್ವಲ್ಪ ಕರಿಬೇವನ್ನು ಸಹ ಸೇರಿಸ್ಕೋಬೇಕು. ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಇದರ ಜೊತೆಗೇ ಸ್ವಲ್ಪ ಟೊಮೊಟೊನು ಕಟ್ ಮಾಡಿ ಹಾಕ್ಕೋಬೇಕು. ಟೊಮೊಟೊ ಹಾಕಿದ ಮೇಲೆ ಒಂದು 2 ನಿಮಿಷ ಫ್ರೈ ಮಾಡಿಬಿಟ್ಟು ಹೆಸರು ಕಾಳು ಒಂದು ಕಪ್ಪಷ್ಟು ತೊಗೊಂಡಿದ್ವಲ್ಲ, ಆ ಕಪ್ಪಷ್ಟು ಹೆಸರು ಕಾಳನ್ನ ಹಾಕ್ಕೊಂಬಿಟ್ಟು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಥರ ಹೆಸರು ಕಾಳು ಆಯಿಲಲ್ಲಿ ಫ್ರೈ ಆದರೆ ಬೇಗನೆ ಬೇಯುತ್ತೆ. ನಾವು 4 ವಿಸಿಲ್ಗೆಲ್ಲ ಕರೆಕ್ಟಾಗಿ ಬೇಯ್ದಿರುತ್ತೆ. ಈಗ ರುಬ್ಬಿಟ್ಟಂಥ ಮಸಾಲೆ ಸೇರಿಸ್ಕೊಂಡು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ರೆ ಈಗ ಮುಚ್ಚಳ ಹಾಕಿಬಿಟ್ಟು ಒಂದು 4 ವಿಸಿಲ್ ಹಾಕಿಸ್ಕೊಂಡ್ರೆ ಹೆಸರುಕಾಳು ಸಾರು ಸಹ ರೆಡಿಯಾಗುತ್ತೆ. ವಿಸಿಲ್ ಆದಮೇಲೆ ಮತ್ತೆ ಒಂದು ಸಲ ಮುಚ್ಚಳ ತೆಗೆದು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಹೆಸರು ಸಾರು ಸಹ ರೆಡಿಯಾಗುತ್ತೆ. ಮುದ್ದೆ ಕಾಂಬಿನೇಷನ್ಗಂತೂ ಸೂಪರಾಗಿರುತ್ತೆ. ಹಾಗೆ ಇನ್ನೊಂದು ಕಡೆ ಮುದ್ದೆಗೂ ಇಟ್ಟಿದ್ದೆ, ಇನ್ನೊಂದು ಕಡೆ ಮುದ್ದೆನೂ ಹಿಟ್ಟೆಲ್ಲ ಹಾಕಿಟ್ಟಿದ್ದೆ. ಈಗ ಅದನ್ನು ಸಹ ಮುದ್ದೆನ ಚೆನ್ನಾಗಿ ಕಳಿಸ್ಕೊತಿದ್ದೀನಿ. ಈ ಸಾರಿಗೆ ನಾನು ಬಿಸಿ ಬಿಸಿ ಮುದ್ದೆ ಆದರೆ ನನಗೆ ತುಂಬಾ ಇಷ್ಟ. ರೈಸ್ಗಿಂತ ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ. ಹಾಗೆ ಮಧ್ಯಾಹ್ನ ಊಟಕ್ಕೆಲ್ಲ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಸಂಜೆ ಹಾಗೆ ಸ್ವಲ್ಪ ಆಲೂ ಪಕೋಡ ಮಾಡೋಣ ಅಂತೇಳ್ಬಿಟ್ಟು ಆ ಒಂದು ಆಲೂಗಡ್ಡೆನ ಸ್ಕಿನ್ನೆಲ್ಲ ತೆಗೆದುಬಿಟ್ಟು ತುರಿದಿಟ್ಕೊಂಡಿದ್ದೆ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಒಂದು 2 ಈರುಳ್ಳಿನ ಉದ್ದಕ್ಕೆ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಆಲೂಗಡ್ಡೆನ ತುರಿದಿದ್ದಾದಮೇಲೆ ಒಂದು ಬೌಲ್ಗೆ ನೀರು ಹಾಕಿ ನೀರಲ್ಲಿ ಇಟ್ಕೊಂಡಿರಬೇಕು. ನೀರಲ್ಲಿದ್ದರೆ ಎಷ್ಟೊತ್ತಿದ್ರೂ ಅದು ಕಪ್ಪಗಾಗಲ್ಲ. ನಾವೇನಾದ್ರು ಹಾಗೆ ಇಟ್ಬಿಟ್ರೆ ಅಂತ ಅದು ಕಪ್ಪಗಾಗ್ಬಿಡುತ್ತೆ, ಮತ್ತು ಅದನ್ನು ಬಳಸೋಕ್ಕೂ ಆಗಲ್ಲ, ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಈಗ ನೀರಲ್ಲಿದ್ದಂಥ ಆಲೂಗಡ್ಡೆ ತುರಿನ ಒಂದು ಸಲ ನೀರೆಲ್ಲ ಹಿಂಡಿಬಿಟ್ಟು ಈಗ ಅದೇ ಬೌಲ್ಗೆ ಹಾಕ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿದ್ದಾದಮೇಲೆ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಆಲೂಗಡ್ಡೆ ಇರ್ತೀವಲ್ಲ, ಅದೆಲ್ಲ ಈರುಳ್ಳಿ ಜೊತೆಗೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ನಮ್ಗೆ ಎಷ್ಟು ಕಡಲೆ ಹಿಟ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಅಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡು ಹಾಗೆ ಇದರ ಜೊತೆಗೇ ಒಂದು 2 ಸ್ಪೂನಷ್ಟು ಚಿರೋಟಿ ರವೆ, ಹಾಗೆ ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೋಬೇಕು. ಈ ಥರ ಚಿರೋಟಿ ರವೆ ಮತ್ತು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋದ್ರಿಂದ ಪಕೋಡ ಅಂತೂ ತುಂಬ ಗರಿ ಗರಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಸ್ಪೈಸಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ಖಾರಕ್ಕೆ ತಕ್ಕಂತೆ ಖಾರದ ಪುಡಿನ ಹಾಕ್ಕೊಂಬಿಟ್ಟು ಹಾಗೆ ಸ್ವಲ್ಪ ಒಂದು ಜಸ್ಟ್ ಒಂದು ಪಿಂಚಷ್ಟು ಅಡುಗೆ ಸೋಡಾನ ಹಾಕ್ಕೊಂಬಿಟ್ಟು ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ನೋಡ್ಕೊಂಡು ನೋಡಿಕೊಂಡು ಈಗ ಹಾಕ್ಕೊಂಡು ಚೆನ್ನಾಗಿ ನಾವು ಪಕೋಡಾಗೆ ಹಿಟ್ಟು ಯಾವ ಥರ ರೆಡಿ ಮಾಡ್ಕೊತೀವಿ ಆ ಥರ ಹಿಟ್ಟು ರೆಡಿ ಮಾಡ್ಕೋಬೇಕು. ಈ ಚಿರೋಟಿ ರವೆ ಮತ್ತು ಅಕ್ಕಿ ಹಿಟ್ಟು ಸೇರಿಸಿರ್ತೀವಲ್ಲ, ನಿಜ ಪಕೋಡ ಅಂತೂ ತುಂಬಾ ಚೆನ್ನಾಗಿ ಗರಿ ಗರಿಯಾಗಿರುತ್ತೆ. ನಮ್ಗೆ ಇನ್ನೂ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿಕೊಂಡ್ರೆ ನಿಜ ಪಕೋಡ ಸ್ಪೈಸಿ ಆಗಿದ್ರೇ ಚೆನ್ನಾಗಿರೋದು. ಈಗ ಇದನ್ನೆಲ್ಲ ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗೆ ಕಲಸಿಕ್ಕೋಬೇಕು. ಕಲಸಿಟ್ಕೊಂಡು ಈಗ ಇನ್ನೊಂದು ಕಡೆಯೂ ಸ್ಟವ್ ಮೇಲೆ ಆಯಿಲ್ ಇಟ್ಟಿದ್ದೀನಿ. ಆಯಿಲು ಸಹ ಬಿಸಿ ಆಗ್ತಿದೆ. ಅಷ್ಟೊತ್ತಿಗೆ ಹಿಟ್ಟು ಸಹ ರೆಡಿ ಆಗಿರುತ್ತೆ. ಒಂದು ಸಲ ನೋಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಬೇಕಿದ್ರೆ ಈ ಸ್ಟೇಜಲ್ಲಿ ಸ್ವಲ್ಪ ಸಾಲ್ಟು ಹಾಗೆ ಖಾರದ ಪುಡಿನ ಆ್ಯಡ್ ಮಾಡ್ಕೋಬೋದು. ಈಗ ಈ ಕಡೆ ಆಯಿಲು ಸಹ ಬಿಸಿಯಾಗಿದೆ. ಈಗ ಆಯಿಲು ಬಿಸಿಯಾಗಿದೆಯಲ್ಲ, ಈಗ ಆಯಿಲ್ಗೆ ಇದು ಪಕೋಡನೆಲ್ಲ ಬಿಟ್ಕೊಳ್ಳಿ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಮಾಡ್ಕೋಬೇಕು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ಕೊತೀನಿ, ಯಾಕಂದರೆ ಚಿಕ್ಕ ಚಿಕ್ಕದಾಗೆ ತಿನ್ನೋಕ್ಕೂ ಸ್ವಲ್ಪ ಕಂಫರ್ಟಾಗಿರುತ್ತೆ, ಇಷ್ಟನೂ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಎಲ್ಲ ಹಿಟ್ಟನ್ನ ಇದೇ ಥರ ಪಕೋಡ ಥರ ಮಾಡ್ಕೋಬೇಕು. ಈ ಥರ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡೋದ್ರಿಂದ ನಮಗೆ ಅಲ್ಲಿ ಈರುಳ್ಳಿ ಸಿಗ್ತಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ. ಈ ಆಲೂ ಪಕೋಡ ಅಂತೂ ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿನ, ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ಹಿಟ್ಟನ್ನ ಇದೇ ಥರ ಹಾಕ್ಕೊಂಬಿಟ್ಟು ಒಂದು ಕಡೆ ಎಲ್ಲ ಕಂಪ್ಲೀಟಾಗಿ ಡೀಪ್ ಫ್ರೈ ಆದಮೇಲೆ ಈಗ ಇನ್ನೊಂದು ಕಡೆ ಟರ್ನ್ ಮಾಡ್ಕೊಳ್ಳೋಣ. ಅಲ್ಲಿ ನಮ್ಮ ಕಲರ್ ಗೊತ್ತಾಗ್ಬಿಡುತ್ತಲ್ಲ, ಬ್ರೌನ್ ಕಲರ್ ಬರ್ತಿರುತ್ತೆ. ಆಗ ಇನ್ನೊಂದು ಕಡೆ ಟರ್ನ್ ಮಾಡಿಕೊಂಡು ಎರಡು ಕಡೆಯೂ ಒಂದು 10 ಮಿನಿಟ್ಸು ಎರಡು ಕಡೆ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಆಲೂ ಪಕೋಡ ರೆಡಿಯಾಗುತ್ತೆ. ಈ ಆಲೂ ಪಕೋಡ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಈ ಪಕೋಡ ನಾವು ಬೇಕ್ರಿಯಲ್ಲಿ ತಿಂತೀವಲ್ಲ ಅದೇ ಥರ ಗರಿ ಗರಿಯಾಗಿರುತ್ತೆ. ಈಗ ಎರಡು ಕಡೆಯೂ ಚೆನ್ನಾಗಿ ಕಲರ್ ಬಂದಿದೆ. ಈಗ ಇದನ್ನು ತೆಗೆದುಬಿಡೋಣ. ಈಗ ಇದೆಲ್ಲ ಒಂದು ಪ್ಲೇಟಿಗೆ ಟಿಶ್ಯೂ ಪೇಪರ್ ಹಾಕ್ಕೊಂಡು ಆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳೋಣ. ಟಿಶ್ಯೂ ಪೇಪರ್ ಇಲ್ಲ ಅಂತಂದರೆ ಒಂದು ನ್ಯೂಸ್ ಪೇಪರ್ ಅಥವಾ ಏನಾದ್ರು ಪೇಪರ್ ಇರುತ್ತಲ್ಲ ಅದ್ರ ಮೇಲೆ ಹಾಕ್ಕೊಳ್ಳಿ. ಆ ಥರ ಹಾಕೊಳ್ಳೋದ್ರಿಂದ ಆಯಿಲೆಲ್ಲ ಚೆನ್ನಾಗಿ ಹೀರ್ಬಿಡುತ್ತಲ್ಲ, ನಮಗೆ ತಿನ್ನೋಕ್ಕೂ ಸ್ವಲ್ಪ ಬೆಸ್ಟ್ ಅನಿಸುತ್ತೆ. ಈಗ ಉಳಿದಂಥ ಹಿಟ್ಟನ್ನು ಸಹ ಅದನ್ನು ಹಾಕ್ಕೊಂಬಿಟ್ಟು ಇದನ್ನು ಈಗ ಇನ್ನೊಂದು ಕಡೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎರಡು ಕಡೆಯೂ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಂಬಿಟ್ಟು ಈಗ ಇದನ್ನು ಸಹ ತೆಗೆದಿಟ್ಕೊಬಿಡೋಣ. ಆಲೂ ಪಕೋಡ ಅಂತೂ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಮತ್ತು ಗರಂ ಮಸಾಲ ಉದುರಿಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ತುಂಬ ಟೇಸ್ಟಿ ಹಾಗೇ ಇತ್ತು. ಹಾಗೆ ಇನ್ನೆಲ್ಲ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದಾದಮೇಲೆ ಸ್ವಲ್ಪ ಸಂಜೆ ಹೊತ್ತು ಆಗಿತ್ತು, ಇನ್ನು ಸಾಮಾನೆಲ್ಲ ತೊಳಿಬೇಕಿತ್ತು. ಅದನ್ನು ಸಹ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನಂತೂ ಬೆಳಿಗ್ಗೆದು ಬೆಳಗಿನ ಸಾಮಾನು ಯಾವತ್ತು ಅಡುಗೆ ಮಾಡ್ತೀವಿ 3 ಟೈಮು ಆವಾಗಿಂದ ಅವಾಗೇ ಕ್ಲೀನ್ ಮಾಡ್ಕೊಬಿಟ್ಟಿರ್ತೀನಿ. ಆ ಥರ ಕ್ಲೀನ್ ಮಾಡ್ಕೊಂಡ್ರೆ ನಮಗೆ ಕಿಚನು ನೀಟಾಗಿ ಮೇಂಟೈನ್ ಮಾಡೋಕ್ಕಾಗ ಸೊ ನಮ್ಗೆ ಬೇರೆ ಏನಾದ್ರು ಕೆಲಸ ಮಾಡ್ಕೊಳ್ಳೋಕ್ಕೂ ಕಂಫರ್ಟ್ ಆಗುತ್ತೆ. ಕಿಚನಲ್ಲಿ ಏನಾದ್ರು ಸಾಮಾನು ಇತ್ತು ತೊಳೆದೇ ಅಂಥದ್ದು ಸಿಂಕಲ್ಲಿ ಅಂತಂದರೆ ಸೊ ನಮಗೆ ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಅಲ್ಲಿ ಸಾಮಾನು ಐತೆ ಅನ್ನೋ ಮೈಂಡಲ್ಲೇ ಇರುತ್ತೆ. ಸೊ ಅವಾಗಿಂದ ಆವಾಗ ತೊಳ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ನಮ್ಮ ಕಿಚನು ನೀಟಾಗಿರುತ್ತೆ. ಫ್ರೆಂಡ್ಸ್, ಇವತ್ತು ನಾನು ತೋರಿಸಿದಂಥ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆಯಾ? ಹಾಗೆ ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಆ ರೆಸಿಪೀಸ್ ಎಲ್ಲ ಇಷ್ಟ ಆಗಿದೆ, ನಾನು ಮಾಡ್ತಿರೋ ಬ್ಲಾಗ್ಸ್ ಆಗಿರ್ಬೋದು, ನಿಮಗೆಲ್ಲರೂ ಹೆಂಗೆ ಅನ್ನಿಸ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಿಮಗೇನಾದ್ರು ಈ ಬ್ಲಾಗ್ಸ್ ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ವೀಡಿಯೋಗೆ ಒಂದು ಲೈಕ್ನ ಕೊಡಿ, ಲೈಕ್ನ ಕೊಡೋದನ್ನು ಮರಿಬೇಡಿ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಹಾಗೆ ಸಾಮಾನೆಲ್ಲ ತೊಳೆದಿದ್ದಾದಮೇಲೆ ಒಂದು ಟಬ್ಗೆ ಹಾಕ್ಕೊಂಬಿಟ್ಟು ಆಮೇಲೆ ಇದನ್ನು ಒಂದು 10 ನಿಮಿಷ ಬಿಟ್ಕೊಬಿಟ್ಟು ಆಮೇಲೆ ಒಂದು ಕ್ಲಾತಿಂದ ಒರೆಸ್ಬಿಟ್ಟು ಎತ್ತಿಕ್ಕೊತೀನಿ. ಈ ಥರ ಕ್ಲಾತಿಂದ ಒರೆಸೋದ್ರಿಂದ ಅದರಲ್ಲಿ ನಾವು ಹಂಗೆ ಬಿಟ್ಬಿಟ್ಟೆಲ್ಲ ಉಪ್ಪಿನ ನೀರು ಆಗಿರೋದ್ರಿಂದ ಅದೆಲ್ಲ ಮಾರ್ಕ್ ಆಗಿಬಿಡ್ತದೆ. ಅದ್ರ ಬದಲು ನಾವು ಒರೆಸ್ಕೊಂಡು ಎತ್ತಿಕ್ಕೋದ್ರಿಂದ ಸಾಮಾನು ನೀಟಾಗಿರುತ್ತೆ. ಹಾಗೆ ನಮ್ಮ ಕಡೆ ಸ್ವಲ್ಪ ಜಾಸ್ತಿ ಉಪ್ಪು ನೀರು ಆದ್ದರಿಂದ ನಾವು ತೊಳೆದ ಒಂದು 5 ನಿಮಿಷಕ್ಕೆ ಆ ಮಾರ್ಕ್ ಮಾರ್ಕ್ ಹಂಗೇನೆ ಇರುತ್ತೆ. ಏನಾದ್ರು ಒಂದು 2 ದಿನ ಅದೇ ಥರ ಟಬ್ಬಲ್ಲಿ ಬಿಟ್ಬಿಟ್ರೆ ಅಂತೂ ಎಲ್ಲ ಉಪ್ಪು ಕಟ್ಬಿಡುತ್ತೆ. ಆ ರೀತಿ ನಮ್ಮ ಕಡೆ ಇರೋದು.